ಅಮ್ಮ ಕಲಾವಿದರು ಕುಡ್ಲ ತಂಡದ ಈ ವರ್ಷದ ಹೊಸ ನಾಟಕ ಆನ್‌ಮಗೆ ಮಂಗಳೂರಿನ ಪುರಭವನದಲ್ಲಿ ಪ್ರದರ್ಶನಗೊಂಡಿತು. ನಾಟಕಕ್ಕೆ ಪ್ರೇಕ್ಷಕರಿಂದ ಉತ್ತಮ ಸ್ಪಂದನೆ ದೊರಕಿದೆ. ವಿನೂತನ ಮತ್ತು ಹೊಚ್ಚ ಹೊಸ ನಾಟಕಗಳನ್ನು ಪ್ರದರ್ಶಿಸಿ ಮನೆ ಮಾತಾಗಿರುವ ಅಮ್ಮ ಕಲಾವಿದರ ಮತ್ತೊಂದು ಹೊಸ ನಾಟಕ ಆನುಮಗೆ. ನಾಟಕದ ಎಲ್ಲ ಕಲಾವಿದರ ಮನೋಜ್ಞ ಅಭಿನಯ ಎಲ್ಲರ ಗಮನವನ್ನ ಸೆಳೆದಿದ್ದು, ಪ್ರೇಕ್ಷಕರು ಕೂಡ ನಾಟಕವನ್ನ ವೀಕ್ಷಿಸಿ ಶಬ್ಬಾಸ್ ಗಿರಿಯನ್ನ ಹೇಳಿದ್ದಾರೆ. ನಗರದ ಪುರಭವನದಲ್ಲಿ ಅಮ್ಮ ಕಲಾವಿದರು ಕುಡ್ಲ ತಂಡದ ಈ ವರ್ಷದ ಹೊಸ ನಾಟಕ ಆನ್‌ಮಗೆ ನಾಟಕ ಪ್ರದರ್ಶನದ ಕಾರ್ಯಕ್ರಮವನ್ನ ಗಣ್ಯರು ದೀಪ ಬೆಳಗಿಸಿ ಉದ್ಘಾಟಿಸಿದರು. ಸೋಮನಾಥ್ ಶೆಟ್ಟಿ ಮಂಗಲ್ಪಾಡಿ ರಚಿಸಿ, ರಂಗದ ರಾಜೆ ಸುಂದರ್ ರೈ ಮಂದಾರ ನಿರ್ದೇಶನದಲ್ಲಿ, ಚಲನಚಿತ್ರ ನಟ ತುಳುನಾಡ ಕಲಾಬಿರ್ಸೆ ದೀಪಕ್ ರೈ ಪಾಣಾಜೆ ಅಭಿನಯದಲ್ಲಿ ಅಪಾರ ಜನಮೆಚ್ಚುಗೆಯನ್ನ ಪಡೆಯಿತು. ಸುಂದರ್ ರೈ ಮಂದಾರ ಅವರು ಕ್ಷಣ ಮಾತ್ರದಲ್ಲಿ ಮೂರು ಪಾತ್ರದಲ್ಲಿ ಬದಲಾಗುವ ದೃಶ್ಯ ಸೇರಿದ ಕಲಾಭಿಮಾನಿಗಳನ್ನ ಮಂತ್ರಮುಗ್ಧರನ್ನಾಗಿಸಿತು. ಅಂದುಕೊಳ್ಳದ ತಿರುವು ಪಡೆದ ಕ್ಲೈಮ್ಯಾಕ್ಸ್ ದೃಶ್ಯ ವಿಭಿನ್ನವಾಗಿ ಮೂಡಿಬಂತು. ಒಟ್ಟಿನಲ್ಲಿ ಆನುಮಗೆ ನಾಟಕವು ಸೇರಿದ ಎಲ್ಲ ಪ್ರೇಕ್ಷಕರ ಮೆಚ್ಚುಗೆಯನ್ನ ಪಡೆಯಿತು. ಈ ಸಂದರ್ಭದಲ್ಲಿ ಸುಂದರ್ ರೈ ಮಂದಾರ, ದೀಪಕ್ ರೈ ಪಾಣಾಜೆ, ಶಿವಕುಮಾರ್ ಬಾರಿತಾಯ ಬೆಳಾಲು, ಉದ್ಯಮಿ ರೋಹನ್ ವಾಮಂಜೂರು, ಲಕುಮಿ ತಂಡದ ಕಿಶೋರ್ ಡಿ ಶೆಟ್ಟಿ, ತುಳು ಜಾನಪದ ವಿದ್ವಾಂಸ ಕೆಕೆ ಪೇಜಾವರ, ಅಮ್ಮ ತಂಡದ ಮಾಲಕರಾದ ಶಿವಾನಂದ ಗಟ್ಟಿ ಮತ್ತಿತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಪ್ರಾಯೋಜಕರಾದ ರವಿ ಎಂಎಸ್ ವರ್ಕಾಡಿ, ಅರುಣ್ ಬಿಸಿ ರೋಡ್ ಮತ್ತು ರಂಜನ್ ಬೋಳೂರು ಅವರು ಸಹಕರಿಸಿದರು. ಕಾರ್ಯಕ್ರಮವನ್ನು ವಿನಾಯಕ ಜೆಪ್ಪು ನಿರ್ವಹಿಸಿದರು.
ನಾಟಕ ಸೂಪರ್ ಆಯ್ತು. ಎಡ್ಡೆ ಪೊರ್ಲ ಆತ ನಾಂದ ಅವು ಇಂಜಿನ ದುಂಬು ಪಣೊಂದು ತ್ರಿಬಲ್ ಆಕ್ಟ್ ಮಂದಾರನ ಸೂಪರ್. ವಾ, ನಿನ್ನ ಮಾತ ಕಲಾವಿದೆರ್ಲ ಎಡ್ಡೆ ಮಂತದೇರು, ಮಸ್ತ್ ಖುಷಿ ಆಂಡ್. ನಾನು ಆತ ವೇದಿಕೆ ತಿಕ್ಕಡ ನನ್ನ ಕಡೆಡ್ದು ಪ್ರಾರ್ಥನೆ.
ನಲ್ಲೆ ನಲ್ಲೆ, ಅಡ್ಡಿಪೊಳಿ.
ನಾಟಕ
ಅಡ್ಡಿಪೊಳಿ. ಪೂರ ಓವರಾಲ್ ಶೋಕ. ಈ ಜನ
ಸೂಪರ್.
ಅವರು ಕೇಸರ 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 ಎಂಕಲ ಕೇಸರ.
ನಾಟಕ ಸೂಪರ್. ನಾಟಕ ಸೂಪರ್. ಎಂಚ?
ಲೈಕ್ ಅಂಡ್ ಎಡ್ಡೆ ಇತ್ತು. ಕ್ಲೈಮ್ಯಾಕ್ಸ್ ಪೂರ ಎಡ್ಡೆ ಇತ್ತು, ಮಸ್ತ್ ಖುಷಿ ಆಂಡ್.
ಕ್ಲೈಮ್ಯಾಕ್ಸ್ ಮಾತ್ರ ಎಡ್ಡೆ ಇತ್ತು.
ನಿಜ ಡ್ರಾಮಾ ಫುಲ್ ಶೋಕ್ ಇತ್ತು. ಎಂಕ್ ತೆಲ್ ತೆಲ್ ಸಾಕಾತು, ಕಾಮಿಡಿ ಎಡ್ಡೆ ಇತ್ತು.
ಬಾರಿ ಶೋಕ್ ಆತು ನಾಟಕ. ಇರ್ನ ಆಕ್ಟಿಂಗ್ ಲ ಬಾರಿ ಶೋಕ್ ಆತಂಡ. ರವಿ ಎಂಟೈರ್ ಟೀಮ್ ದಾರ ಬಾರಿ ಶೋಕ್ ಆತಂಡ. ಪೂರ ತೂವೊಡು ನಾಟಕ, ಸಪೋರ್ಟ್ ಅನ್ಕೊಡು ಮಸ್ತ್.
ಬಾರಿ ಗ್ರೇಟ್, ಎಡ್ಡೆ ಮೆಸೇಜ್, ಎಡ್ಡೆ ಒಂಜಿ ಸಿಂಪಲ್ ಕಾಮಿಡಿ, ಎಡ್ಡೆ ಮೆಸೇಜ್ ಕೊಡ್ತಾರೆ ಬಾರಿ.
Bureau report, V4 News, Mangaluru.